ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಇವತ್ತಿನ ವಿಡಿಯೋದಲ್ಲಿ ಮೀಶೋ ಆ್ಯಪ್ ಉಪಯೋಗಿಸಿ ನೀವು ಹೇಗೆ ನಿಮಗೆ ಅವಶ್ಯಕವಿರುವಂತಹ ಪ್ರಾಡಕ್ಟನ್ನು, ವಸ್ತುವನ್ನು ಕೊಂಡುಕೊಳ್ಳಬಹುದು, ಆರ್ಡರ್ ಮಾಡಬಹುದು, ಪರ್ಚೇಸ್ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಅಂದಹಾಗೆ ನೀವಿನ್ನೂ ನಮ್ಮ Chanchal Media ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಇದು ನಮ್ಮ ಕೊನೆಯ ಭೇಟಿಯಾಗದಿರಲಿ. ಮೀಶೋ ಭಾರತದಲ್ಲಿರುವ ಇ-ಕಾಮರ್ಸ್ ವೆಬ್ಸೈಟ್ಗಳಲ್ಲಿ ಒಂದು ವೆಬ್ಸೈಟ್ ಆಗಿರುವ ಮೀಶೋ ಇದು ಜನಪ್ರಿಯವಾಗಿರುವಂತಹ ವೆಬ್ಸೈಟ್ ಆಗಿದೆ. ಇದು ಜನಪ್ರಿಯವಾಗಿರುವುದು ಕಡಿಮೆ ಬೆಲೆಯಲ್ಲಿ ಮತ್ತು ಹೆಚ್ಚು ಡಿಸ್ಕೌಂಟ್ಗಳನ್ನು ನೀಡುವ ಅಪ್ಲಿಕೇಶನ್ ಆಗಿ. ಇನ್ನಿತರ ಅಪ್ಲಿಕೇಶನ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ ದೊರೆಯದಂತಹ ಡಿಸ್ಕೌಂಟ್ಗಳನ್ನು ಮತ್ತು ಕಡಿಮೆ ಬೆಲೆಯನ್ನು ನೀವು ಮೀಶೋದಲ್ಲಿ ಪಡೆಯಬಹುದು. ಮೀಶೋದಲ್ಲಿ ನೀವು ಫಸ್ಟ್ ಆರ್ಡರ್ ಮಾಡುತ್ತಾ ಇದ್ದೀರಿ ಅಂದರೆ ದಯವಿಟ್ಟು ಗಮನಿಸಿ, ನೀವು 300 ರೂಪಾಯಿಗಿಂತ ಹೆಚ್ಚಿನ ಪ್ರಾಡಕ್ಟನ್ನು, ವಸ್ತುವನ್ನು ಆರ್ಡರ್ ಮಾಡಬೇಕು. ಆಗ ನಿಮಗೆ ಮ್ಯಾಕ್ಸಿಮಮ್ 100 ರೂಪಾಯಿ ಡಿಸ್ಕೌಂಟನ್ನು ಪಡೆಯಬಹುದಾಗಿದೆ. ಇಲ್ಲದಿದ್ದರೆ ನೀವು 150 ರೂಪಾಯಿದ್ದು ಅಥವಾ ಕಡಿಮೆ ಬೆಲೆದ್ದು ನೀವು ಪ್ರಾಡಕ್ಟನ್ನು ಫಸ್ಟಿಗೆ ಆರ್ಡರ್ ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ಕಂಪ್ಲೀಟ್ ಆಗಿ 100 ರೂಪಾಯಿ ಡಿಸ್ಕೌಂಟ್ ದೊರೆಯುವುದಿಲ್ಲ. ನೀವು 300 ರೂಪಾಯಿಯ ಪ್ರಾಡಕ್ಟನ್ನು ಆರ್ಡರ್ ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ 100 ರೂಪಾಯಿಯ ಡಿಸ್ಕೌಂಟ್, ಫಸ್ಟ್ ಆರ್ಡರ್ಗಿರುವ ಡಿಸ್ಕೌಂಟನ್ನು ಪಡೆಯಬಹುದು. ನಾವೀಗ ಆರ್ಡರ್ ಮಾಡ್ತಾ ಇರೋದು ಫಸ್ಟ್ ಆರ್ಡರ್. ಅದರಲ್ಲಿ ನಾವು 341 ರೂಪಾಯಿ ಇದ್ದು ಒಂದು ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೀವಿ. ಅದರಲ್ಲಿ ನಮಗೆ 100 ರೂಪಾಯಿ ಡಿಸ್ಕೌಂಟ್ ದೊರೆಯುತ್ತಾ ಇದೆ. 241 ರೂಪಾಯಿಗೆ ಆ ಪ್ರಾಡಕ್ಟ್ ದೊರೆಯುತ್ತೆ. ಓಕೆ, ನಿಮ್ಮ ಮೀಶೋದಲ್ಲಿ ಮತ್ತೊಂದು ಪ್ರತ್ಯೇಕತೆ ಅಂದರೆ ಹಲವಾರು ಡಿಸೈನ್ಸ್ ಇದೆ, ತುಂಬ ಡಿಸೈನ್ಸ್ ಇದೆ, ಆಪ್ಷನ್ಸ್ ಇದೆ, ಸೆಲೆಕ್ಷನ್ ಇದೆ. ನಿಮ್ಮ ಸ್ಥಳೀಯ ಮಾರುಕಟ್ಟೆಗಳಲ್ಲಿ, ದುಕಾನ್ಗಳಲ್ಲಿ, ಅಂಗಡಿಗಳಲ್ಲಿ ದೊರೆಯದಂತಹ ಹಲವಾರು ಡಿಸೈನ್ಗಳನ್ನು ಹೊಂದಿರುವಂತಹ ಡ್ರೆಸ್ಗಳನ್ನು, ಫ್ಯಾನ್ಸಿ ಐಟಮ್ಸ್ಗಳನ್ನು, ಗೃಹೋಪಯೋಗಿ ವಸ್ತುಗಳನ್ನು ಮುಂತಾದ ಹಲವಾರು ಪ್ರಾಡಕ್ಟ್ಗಳನ್ನು ನೀವು ಮೀಶೋದಲ್ಲಿ ಪರ್ಚೇಸ್ ಮಾಡಬಹುದಾಗಿದೆ. ಮೀಶೋದಲ್ಲಿ ಆರ್ಡರ್ ಮಾಡಬೇಕು ಅಂದರೆ ನೀವು ಫಸ್ಟಿಗೆ ಮೀಶೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು. ಮೀಶೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು. ಮೀಶೋ ಅಪ್ಲಿಕೇಶನ್ ಅನ್ನು ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಲು ಸರ್ಚ್ ಬಾರ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ಸರ್ಚ್ ಬಾರ್ನಲ್ಲಿ ಮೀಶೋ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಮೀಶೋ ಅಪ್ಲಿಕೇಶನ್ ಬರುತ್ತೆ. ಮೀಶೋ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಕೆಳಗೆ ಅಥವಾ ಅದರ ಎದುರುಗಡೆ ಇನ್ಸ್ಟಾಲ್ ಅಂತ ಆಪ್ಷನ್ ಇರುತ್ತೆ. ಇನ್ಸ್ಟಾಲ್ ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿ ಮೀಶೋ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಆದ ನಂತರ ಅಲ್ಲಿ ಓಪನ್ ಅಂತ ಆಪ್ಷನ್ ಬರುತ್ತೆ. ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ಬಹಳ ಸುಂದರವಾಗಿ ಈ ರೀತಿಯಲ್ಲಿ ನಿಮಗೆ ಸ್ಕ್ರೀನ್ ನಲ್ಲಿ ತೋರಿಸುತ್ತಿರುವಂತೆ ಮೀಶೋ ಅಪ್ಲಿಕೇಶನ್ ಓಪನ್ ಆಗುತ್ತೆ.
ಫಸ್ಟ್ ಟೈಮ್ ನೀವು ಯೂಸ್ ಮಾಡೋದ್ರಿಂದ ಲೊಕೇಶನ್ ಕೇಳುತ್ತೆ, while using this app ಅಂತ ಕೊಡಿ. ಆದ ನಂತರ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಲಿಕ್ಕೆ ಇರುತ್ತೆ. ಇಂಗ್ಲೀಷ್ ಆದರೆ ಇಂಗ್ಲೀಷ್ ಕೊಡ್ಬೋದು, ಕನ್ನಡ ಬೇಕಂದರೆ ಕನ್ನಡ ಕೂಡ ಕೊಡ್ಬೋದು. ನಾನೀಗ ಇಂಗ್ಲೀಷ್ ಸೆಲೆಕ್ಟ್ ಮಾಡಿದೆ. ಸೆಲೆಕ್ಟ್ ಮಾಡಿದ ನಂತರ ಕಂಟಿನ್ಯೂ ಅಂತ ಇರುತ್ತೆ ಕೆಳಗೆ, ಅಲ್ಲಿ ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಕೊಟ್ಟ ನಂತರ ನಿಮಗೆ ಮೀಶೋದ ಇಂಟರ್ಫೇಸ್ ತೋರಿಸುತ್ತೆ. ಕೆಲವೇ ಸೆಕೆಂಡ್ಗಳಲ್ಲಿ ನಿಮಗೆ ಮೀಶೋ ಲಾಗಿನ್ ಮಾಡಲು ಮೊಬೈಲ್ ನಂಬರ್ ಟೈಪ್ ಮಾಡಬೇಕಾಗಿ ಬರುತ್ತೆ. ಅಲ್ಲಿ ಮೊಬೈಲ್ ನಂಬರ್ ಈ ರೀತಿ ಟೈಪ್ ಮಾಡುವ ಆಪ್ಷನ್ ಬರುತ್ತೆ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಟೈಪ್ ಮಾಡಿದ ನಂತರ ನೀವು ಕಂಟಿನ್ಯೂ ಅಥವಾ ಗೆಟ್ OTP ಅನ್ನೋದರಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರಿಗೆ OTP ಬರುತ್ತೆ. OTP verify ಆದ ನಂತರ ಮೀಶೋದ ಇಂಟರ್ಫೇಸ್ ಚೇಂಜ್ ಆಗುತ್ತೆ, ಈ ರೀತಿಯಲ್ಲಿ ಇರುತ್ತೆ. ಅಲ್ಲಿ ನಿಮಗೆ ಫಸ್ಟ್ ಟೈಮ್ ಆರ್ಡರ್ ಆದುದರಿಂದ ಎಲ್ಲ ಕೂಡ ಎಲ್ಲ ಪ್ರಾಡಕ್ಟ್ ಅಲ್ಲಿ ಆಫರ್ ತೋರಿಸ್ತಾ ಇರುತ್ತೆ. ಮ್ಯಾಕ್ಸಿಮಮ್ ₹100 ಡಿಸ್ಕೌಂಟ್ ಹೊಂದಿರುವಂತಹ ಒಂದು ಪ್ರಾಡಕ್ಟ್ ಅನ್ನು, ನಿಮಗೆ ಅವಶ್ಯಕವಿರುವಂತಹ ಪ್ರಾಡಕ್ಟ್ ಅನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಈ ರೀತಿಯಲ್ಲಿ ಬರುತ್ತೆ. ಅಲ್ಲಿ ಕೆಳಗೆ ನೋಡಿ ಸೆಲೆಕ್ಟ್ ಸೈಜ್ ಅಂತ ಇದೆ, ಸ್ಕ್ರೀನ್ ನಲ್ಲಿ ತೋರಿಸುತ್ತಿರುವಂತೆ ಸೈಜ್ ಅನ್ನು ಸೆಲೆಕ್ಟ್ ಮಾಡಿ. ಸೈಜ್ ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಇಲ್ಲಿ ಆ್ಯಡ್ ಟು ಕಾರ್ಟ್ ಅಂತ ಇದೆ ನೋಡಿ. ಈ ಆ್ಯಡ್ ಟು ಕಾರ್ಟಿಗೆ ನೀವು ಕೊಟ್ರಿ ಅಂದ್ರೆ ಅದು ನಿಮಗೆ ಈಗ ಏನಾಗುದಿಲ್ಲ, ಆರ್ಡರ್ ಆಗುದಿಲ್ಲ. ಎಲ್ಲ ಓಕೆ ಆದ ನಂತರ ನಿಮಗೆ ಮತ್ತೆ ಬಂದು ಎಲ್ಲ ಒಟ್ಟಿಗೆ ಏನ್ ಮಾಡ್ಬೋದು, ಆರ್ಡರ್ ಮಾಡ್ಬೋದು. ಈಗ ನೀವು ಆ್ಯಡ್ ಟು ಕಾರ್ಟ್ ಕೊಟ್ರಿ ಅಂದ್ರೆ ಅದು ಬ್ಯಾಕ್ ಬನ್ನಿ ಅಂತೆ. ಬ್ಯಾಕ್ ಬಂದಾಗ ಅಲ್ಲಿ ಮೇಲೆ ನೋಡಿ ಕಾರ್ಟ್ ಇದೊಂದು ಚಿಹ್ನೆ ಇದೆ, ನಾನು ಇಲ್ಲಿ ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದೇನೆ. ಆ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಕಾರ್ಟ್ ಅಲ್ಲಿ ಆಡ್ ಮಾಡಿದ್ದೆಲ್ಲ ಅಲ್ಲಿರುತ್ತೆ. ನೀವು ಇದು ಒಂದು ಪ್ರಾಡಕ್ಟ್ ಮಾತ್ರ ತೆಗಿಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂದ್ರೆ ಅಲ್ಲೇ ನಿಮಗೆ ಬೈ now ಅಂತ ಇದೆ. ಆ್ಯಡ್ ಟು ಕಾರ್ಟ್ ಎದುರಿಗೆ ಬೈ now ಅಂತ ಆಪ್ಷನ್ ಇದೆ ನೋಡಿ. ಈ ಬೈ now option ಮೇಲೆ ಕ್ಲಿಕ್ ಮಾಡಿ. ಬೈ now option ಮೇಲೆ ಕ್ಲಿಕ್ ಮಾಡಿದಾಗಲೂ ಇನ್ನು ನೀವು ಕಾರ್ಟಿಗೆ ಹಾಕಿ ಕಾರ್ಟಲ್ಲಿ ಬಂದು ಕಂಟಿನ್ಯೂ ಅನ್ನೋದ್ರಲ್ಲಿ ಪ್ರೆಸ್ ಮಾಡಿದ್ರು ನಿಮಗೆ ಈ ತರ ಸ್ಕ್ರೀನ್ ಓಪನ್ ಆಗಿ ರಿವ್ಯೂ ಪೇಜ್ ಓಪನ್ ಆಗಿ ಬರುತ್ತೆ. ಇದು ರಿವ್ಯೂ ಪೇಜ್. ಈ ರಿವ್ಯೂ ಪೇಜ್ ಅಲ್ಲಿ ಆಡ್ ಅಡ್ರೆಸ್ ಅಂತ ಆಪ್ಷನ್ ಇದೆ. ಆಡ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿ. ಆಡ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಹೆಸರು ಬರಿಬೇಕು. ಹೆಸರನ್ನು ಬರೆಯಿರಿ, ನೇಮ್ ಕೆಳಗೆ ಹೆಸರು ಬರೆಯಿರಿ. ಅದಂತರ ನಿಮ್ಮ ಫೋನ್ ನಂಬರ್ ಆಲ್ರೆಡಿ ಅಲ್ಲಿರುತ್ತೆ, ಇಲ್ಲ ಅಂದ್ರೆ ನೀವು ನಿಮ್ಮ ಫೋನ್ ನಂಬರ್ ಅನ್ನು ಬರೆದುಕೊಡಿ. ನಂತರ ಕೆಳಗೆ ನೋಡಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಸಂಪೂರ್ಣ ಅಡ್ರೆಸ್ ಬರೆಯುವಂತಹ ಪೇಜ್ ಓಪನ್ ಆಗಿ ಬರುತ್ತೆ. ಇಲ್ಲಿ ನೀವು ಫಸ್ಟಿಗೆ ನಿಮ್ಮ ಪಿನ್ ಕೋಡ್ ಬರಿಬೇಕು. ಪಿನ್ ಕೋಡ್ ಬರೀರಿ. ನಂತರ ಸಿಟಿ ಅಂತ ಇದೆ, ನಿಮ್ಮ ಹತ್ತಿರದ ಸಿಟಿಯ ಹೆಸರನ್ನು ಬರೆಯಿರಿ. ನಂತರ ಸ್ಟೇಟ್ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ. House number, building name, house number, house ಮನೆ ಆದ್ರೆ ಹೌಸ್ ನಂಬರ್ ಬರಿಬೇಕು. ಇನ್ನು ಹೌಸ್ ನಂಬರ್ ಗೊತ್ತಿಲ್ಲ ಅಂದ್ರೆ ಹೌಸ್ ಹೆಸರು ಬರೆದ್ರು ಕೂಡ ಆಗುತ್ತೆ. ಬಿಲ್ಡಿಂಗ್ ಹೆಸರು ಕೂಡ ಬರಿಬಹುದು. ಫ್ಲಾಟ್ ಅಲ್ಲಿ ಇದ್ದೀರಿ ಅಂದ್ರೆ ಬಿಲ್ಡಿಂಗ್ ಹೆಸರು ಬರೀರಿ.
ಅಥವಾ ಊರಿನ ಹೆಸರು ಅಲ್ಲಿ ಬರೀರಿ, ಊರಿನ ಹೆಸರು ಬರೀರಿ. ಆದ ನಂತರ ರೋಡ್ ನೇಮ್, ಏರಿಯಾ, ಕಾಲೋನಿ ಅಂತ ಇದೆ ನೋಡಿ. ಅಲ್ಲಿ ನಿಮಗೆ ನಿಮ್ಮ ಅಡ್ರೆಸ್ ಸಂಪೂರ್ಣವಾಗಿ ಬರಿಬೋದು. ನಿಮ್ಮ ಅಡ್ರೆಸ್ ಅನ್ನು ಬರೆಯಿರಿ. ಅಂದ್ರೆ ಯಾವ ಪೋಸ್ಟ್, ಗ್ರಾಮ ಮತ್ತು ತಾಲೂಕು, ಜಿಲ್ಲೆ, ಈ ತರ ಅಡ್ರೆಸ್ ಅನ್ನು ಫುಲ್ಲಾಗಿ ಬರೀರಿ. ಮೇಲೆ ಪಿನ್ ಕೋಡ್ ಬರ್ದಿರ್ತೀರಿ, ಆ ತರ ಅದರ ಅಡ್ರೆಸ್ ಅನ್ನು ಕಂಪ್ಲೀಟ್ ಆಗಿ ಇಲ್ಲಿ ಬರೀರಿ. ನೀವು ಎಲ್ಲಿಂದ ನಿಮ್ಮ ಮನೆ ಎಲ್ಲಿಂದ ಎಲ್ಲಿಗೆ ಹೋಗುವ ರೂಟಲ್ಲಿ ಬರುತ್ತೆ. ಈಗ ಮಂಗಳೂರಿಂದ ಪುತ್ತೂರಿಗೆ ಹೋಗುವ ರೂಟ್ ಆಗಿದ್ರೆ ಮಂಗಳೂರಿಂದ ಪುತ್ತೂರಿಗೆ ಹೋಗುವ ರೋಡಲ್ಲಿ ಅಂತ, ಹೈವೇ ರೋಡಲ್ಲಿ ಅಂತ ಬರೀರಿ. ಓಕೆ, ಆದ ನಂತರ ಸೇವ್ ಅಡ್ರೆಸ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೇವ್ ಅಡ್ರೆಸ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈಗ ನಿಮಗೆ ಅಡ್ರೆಸ್ ಪೇಜ್ ಓಪನ್ ಆಗಿ ಬರುತ್ತೆ. ಇಲ್ಲಿ ನೀವು ಕೊಟ್ಟಂತಹ ಅಡ್ರೆಸ್ ಇರುತ್ತೆ. ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂದ್ರೆ ಇಲ್ಲಿ ಎಡಿಟ್ ಅಂತ ಆಪ್ಷನ್ ಇರುತ್ತೆ. ಈ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಮಾಡ್ಬೋದು. ಆದ ನಂತರ ಡೆಲಿವರ್ ಟು this address ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. Deliver to this address option ಮೇಲೆ ಕ್ಲಿಕ್ ಮಾಡಿ. ನೀವು ಎರಡನೇ ಸಲ ಆರ್ಡರ್ ಮಾಡುವಾಗ ಇಲ್ಲಿ ಡೈರೆಕ್ಟ್ ಡೆಲಿವರ್ ಟು ಈ ಅಡ್ರೆಸ್ ಕ್ಲಿಕ್ ಆಗಿರುತ್ತೆ. ಇನ್ನು ನೀವು 2-3 ಅಡ್ರೆಸ್ ಕೊಟ್ಟಿದ್ದೀರಿ ಅಂದ್ರೆ ಇಲ್ಲಿ 2-3 ಅಡ್ರೆಸ್ ಇರುತ್ತೆ. ಅದರಲ್ಲಿ ಯಾವ ಅಡ್ರೆಸ್ ಮೇಲೆ ಆ ಅಡ್ರೆಸ್ ಅನ್ನು ಕ್ಲಿಕ್ ಮಾಡಿ ಏನ್ ಮಾಡ್ಬೋದು, ಡೆಲಿವರ್ ಟು this address ಅಂತ ಕ್ಲಿಕ್ ಮಾಡ್ಬೋದು. ಡೆಲಿವರ್ ಟು this address ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗಿ ಬರುತ್ತೆ. ಈ ಪೇಜಲ್ಲಿ payment option, cash on delivery ಕೊಡೋದು ಯಾವಾಗಲೂ ಸುರಕ್ಷಿತ, ಸೇಫ್. ಕ್ಯಾಶ್ ಆನ್ ಡೆಲಿವರಿ ಕೊಡೋದೇ ಒಳ್ಳೆಯದು. ನೀವು ಕ್ಯಾಶ್ ಆನ್ ಡೆಲಿವರಿ ಮೇಲೆ ಕ್ಲಿಕ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡ್ಬೋದು. ಇನ್ನು ಆನ್ಲೈನ್ ಅಲ್ಲಿ ನೀವು ಪೇ ಮಾಡ್ತೀರಿ ಅಂದ್ರೆ ನಿಮಗೆ ಡಿಸ್ಕೌಂಟ್ ಇರುತ್ತೆ, ಒಂದು 20 ರೂಪಾಯಿ, 30 ರೂಪಾಯಿ ಎಲ್ಲ ಡಿಸ್ಕೌಂಟ್ ಇರುತ್ತೆ. ಆಗ ನೀವು ಆನ್ಲೈನ್ ಮಾಡ್ತೀರಿ ಅಂದ್ರೆ ನಿಮ್ಗೆ ಏನ್ ಮಾಡ್ಬೋದು, ಪೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಗೆ ಗೂಗಲ್ ಪೇ, ಫೋನ್ ಪೇ ಅಂತೆಲ್ಲ ಆಪ್ಷನ್ ಬರುತ್ತೆ. ಗೂಗಲ್ ಪೇ ಆದ್ರೆ ಗೂಗಲ್ ಪೇ ಅಂತ ಸೆಲೆಕ್ಟ್ ಮಾಡಿ ಅಥವಾ ಫೋನ್ ಪೇ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಪ್ರೆಸ್ ಮಾಡಿದ್ರೆ ಆಗ ನಿಮ್ಗೆ ಗೂಗಲ್ ಪೇ ಓಪನ್ ಆಗಿ ಬರುತ್ತೆ. ಅಲ್ಲಿ ಅಮೌಂಟ್ ಹಾಕುವಂತ ಆಪ್ಷನ್ ಬರುತ್ತೆ. ಅಮೌಂಟ್ ಸೆಂಡ್ ಮಾಡಿ. ಅಮೌಂಟ್ ಸೆಂಡ್ ಮಾಡಿದ ನಂತರ ರಿಟರ್ನ್ ಇಲ್ಲಿಗೆ ಬಂದಾಗ ಇಲ್ಲಿ ಅಮೌಂಟ್ ಸೆಂಡ್ ಆಗಿರುತ್ತೆ. ಓಕೆ, ಆದ ನಂತರ ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡಿದಾಗ ಸಮರಿ ಆಪ್ಷನ್ ಓಪನ್ ಆಗಿ ಬರುತ್ತೆ. ಇಲ್ಲಿ ನೀವು ಕೊಟ್ಟ ಅಡ್ರೆಸ್, ಪೇಮೆಂಟ್ ಮಾಡಿದ್ದು, ಏನು ಕ್ಯಾಶ್ ಆನ್ ಡೆಲಿವರಿ ಆದರೆ ಕ್ಯಾಶ್ ಆನ್ ಡೆಲಿವರಿ ಅಂತ ನಿಮಗೆ ಬಂದಂತಹ ಡಿಸ್ಕೌಂಟು ಎಲ್ಲ ಡೀಟೇಲ್ ಆಗಿರುತ್ತೆ. ಇದು ಕರೆಕ್ಟಾಗಿ ಓದಿದ ನಂತರ ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿದಾಗ ಆಯಿತು, ಆರ್ಡರ್ ಮಾಡಿ ಆಯಿತು ಈಗ. ಓಕೆ, ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಆರ್ಡರ್ ಮಾಡಿ ಆಯಿತು, ನಿಮ್ಮ ಅಡ್ರೆಸ್ಗೆ ಬರುತ್ತೆ. ಈಗ ಇಲ್ಲಿ ಟ್ರ್ಯಾಕ್, ಈಗ ಒಂದು ಪೇಜ್ ಅನ್ನು ಓಪನ್ ಆಗಿ ಬರುತ್ತೆ, ರಿವ್ಯೂ ಪೇಜ್, ಆರ್ಡರ್ ಪ್ಲೇಸ್ಡ್ ಅಂತ ಬರುತ್ತೆ ನೋಡಿ. ಅಂದರೆ ಆರ್ಡರ್ ತಗೊಂಡಾಯಿತು, ಇನ್ನು ನಿಮಗೆ ಡೆಲಿವರಿ ಬಾಯ್ ಬಂದು ಐಟಮ್ ಕೊಡ್ತಾನೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನೀವು ಆಗ ಏನು ಮಾಡಬೇಕು, OTP ಹೇಳಿ ಹಣವನ್ನು ಕೊಡಬೇಕು. ಇದು ಟ್ರ್ಯಾಕಿಂಗ್ ಪೇಜ್. ಇಲ್ಲಿ ನೀವು ನೋಡ್ಬೋದು ಆರ್ಡರ್ ಆದ ನಂತರ ಶಿಪ್ಡ್, ಆದ ನಂತರ ಔಟ್ ಆಫ್ ಡೆಲಿವರಿ, ಡೆಲಿವರಿ. ಈಗ ಆರ್ಡರ್ ಅಂದ್ರೆ ನೀವು ಆರ್ಡರ್ ಮಾಡಿ ಆಯ್ತು, ಓಕೆ, ಇಲ್ಲಿ ಟಿಕ್ ಆಗಿದೆ. ಇನ್ನು ಶಿಪ್ಡ್ ಅಂದ್ರೆ ಈ ಐಟಮ್ ಏನಾಗುತ್ತೆ, ಪ್ಯಾಕ್ ಆಗುತ್ತೆ. ನಿಮಗೆ ಈ ಐಟಮ್ ಬೇಡ ಅಂದ್ರೆ ಶಿಪ್ಡ್ ಆಗುವ ಮುನ್ನ ನೀವೇನ್ ಮಾಡಬೇಕು, ಕ್ಯಾನ್ಸಲ್ ಮಾಡಬೇಕು. ಕೆಲವೊಮ್ಮೆ ಇದು 2 ದಿವಸ ಟೈಮ್ ಇರುತ್ತೆ ಅಥವಾ 1 ದಿವಸ ಟೈಮ್ ಇರುತ್ತೆ. ಶಿಪ್ಡ್ ಆಗುವ ಮುನ್ನ ನೀವೇನ್ ಮಾಡಬೇಕು, ಕ್ಯಾನ್ಸಲ್ ಮಾಡಬೇಕು. ಶಿಫ್ಟ್ ಆದ ನಂತರ ಔಟ್ ಆಫ್ ಡೆಲಿವರಿ ಅಂತ ಇದೆ. ಔಟ್ ಆಫ್ ಡೆಲಿವರಿ ಅಂದ್ರೆ ನಿಮ್ಮ ಊರಿಗೆ ಬಂದಿರುತ್ತೆ, ಸಿಟಿಗೆ ಬಂದಿರುತ್ತೆ, ಸಿಟಿಯಿಂದ ನಿಮ್ಮ ಕಡೆ ಬರುತ್ತೆ. ಡೆಲಿವರಿ ಅಂದ್ರೆ ನಿಮ್ಮ ಮನೆಗೆ ಬಂದು ಮುಟ್ಟಿರುತ್ತೆ. ಒಂದು ವಾರ ಟೈಮ್ ಹೇಳಿರ್ತಾರೆ, ಒಂದು 3 ದಿವಸದಲ್ಲಿ ಪ್ರಾಡಕ್ಟ್ ನಿಮ್ಮ ಮನೆಯಲ್ಲಿ ಬರುತ್ತೆ. ಇಲ್ಲಿ ನೀವು ಈಗ ನಮ್ಮ ಪ್ರಾಡಕ್ಟ್ ನೋಡೋದಾದ್ರೆ 4 ದಿವಸ ಮುಂಚೆ ಪ್ರಾಡಕ್ಟ್ ರೀಚ್ ಆಗಿದೆ ಅಂತ ಇದೆ. ಅಂದ್ರೆ ಒಂದು ವಾರ ಟೈಮ್ ಹೇಳ್ತಾರೆ, 3 ದಿವಸದಲ್ಲಿ ನಿಮ್ಮ ಪ್ರಾಡಕ್ಟ್ ಮನೆಗೆ ತಲುಪುತ್ತೆ. ಇನ್ನು ನಿಮಗೆ ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಶಿಪ್ ಮಾಡುವ ಮುನ್ನ ಇಲ್ಲಿ ಕ್ಯಾನ್ಸಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಕ್ಯಾನ್ಸಲ್ ಮಾಡಬೇಕು. ಕ್ಯಾನ್ಸಲ್ ಮಾಡೋದು ಹೇಗೆ ಅಂತ ಮತ್ತೊಂದು ವಿಡಿಯೋ ಮಾಡ್ತೀವಿ, ಅದನ್ನು ನೋಡಿಕೊಂಡು ನೀವು ಕ್ಯಾನ್ಸಲ್ ಮಾಡ್ಬೋದು. ಮೀಶೋದಲ್ಲಿ 50 ರೂಪಾಯಿಗಿಂತ ಮೇಲಿನ ವಸ್ತುವನ್ನು ನೀವು ಖರೀದಿಸುವಾಗ ಯಾವುದೇ ರೀತಿಯಲ್ಲಿ ಶಿಪ್ಪಿಂಗ್ ಚಾರ್ಜ್ ಇರುವುದಿಲ್ಲ. ಇತರ ಪ್ಲಾಟ್ಫಾರ್ಮ್ಗಳಲ್ಲಿ 500 ರೂಪಾಯಿ ವಸ್ತುವನ್ನು ತಗೊಂಡಾಗ ಮಾತ್ರ ಶಿಪ್ಪಿಂಗ್ ಚಾರ್ಜ್ ಕ್ಯಾನ್ಸಲ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಓಕೆ, thank you, ಧನ್ಯವಾದಗಳು. ನೀವಿನ್ನೂ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ನಮ್ಮ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಅಥವಾ ನಮಗೆ ಸಪೋರ್ಟ್ ಮಾಡುವಂತಹ ವಾಕ್ಯಗಳನ್ನು ಬರೆದು ಕಮೆಂಟ್ ಮಾಡಿ. Thank you.